ಮಗಳ ಸಾಲಿ ಬಿಟ್ಟು ಬರ್ತೀನಪ್ಪ. ಈ ಕಲ್ಯ ಎಟ್ಟರ ಸಾಲಿ ಕಲಿಸ್ತಾನೋ, ಹುಡುಗಿ ಹರಿಯಕ್ ಬಂದೈತಿ, ಮದ್ವಿ ಮಾಡಿ ಕೊಡೋದು ಬಿಟ್ಟ ಏನ್ ಬುದ್ಧಿನ ಇಲ್ಲ.
ಈ ಕಲ್ಲೆ ಎಟ್ಟಾರ ಮಾಡ್ಕೊಡ್ತಾನೆ ಆಮೇಲೆ ಮದ್ವಿ. ನನ್ನ ಮಗಳು ಇದ್ಲು, ಮದ್ವಿ ಮಾಡಿಕೊಟ್ಟು ಈಗ ಹೊಟ್ಟಿಲೇದಾಳು, ಮದ್ವಿ ಮಾಡಿ ಕೊಡ್ಬೇಕಿಲ್ಲ.
ಈ ಕಲ್ಯ ಮದ್ವಿ ಮಾಡಿ ಕೊಡೋದು ಬಿಟ್ಕೊಟ್ಟ, ಹುಡುಗಿನ ಹರೇ ಹುಡುಗಿನ ಮದ್ವಿ ಮಾಡ್ಕೊಡೋದು ಬಿಟ್ಕೊಟ್ಟ ಮನ್ಯಾಗ ಇಟ್ಕೊಂಡ್ ಕುಂಡ್ರು. ಸಾಲಿ ಹೋಗ್ಕೊತ ಎಲ್ಲಿ ಹೋಗ್ಕೊತ ಆಮೇಲೆ ಬರೇ ಪಿಸರ್ ನಾನು ಹಾಟೆ ಮದ್ವಿ ಮಾಡ್ಕೊಡೋದು ಬಿಟ್ಟು ಇಟ್ಕೊಂಡ್ ಕೂತು ನಾನು.
ಹಾ, ಹೌದ್ ನೋಡು. ಅದ ಮನ್ ಒಂದ್ ಮೈತಾ ಬಂದ್ರು ರಂಗಪ್ಪ ಕೊಡು ಬಿಟ್ಟು ಇಟ್ಕೊಂಡ್ ಕೂತಾನು. ಎಷ್ಟಾರ ಸಾಲಿ ಕಲಿಸ್ತಾನೇನೋ ಆ ಹುಡುಗಿಂದ.
ಯಾರಪ್ಪ ಹುಡುಗಿ ನಮ್ಮ ಊರಿಗೆ ನೌಕರಿ ಹಿಡಿದ್ರ ಆತಾಳು.
ಯಾರ ಮಗಳೇ?
ನಾ ರಂಗಪ್ಪನ ಮಗಳ್ರಿ.
ಹಾಲ್ ತುಂಬಿಸು ರಂಗಪ್ಪ ಮಗಳ.
ನಾವು ಕಾಟಿ ಕುತ್ಕೊಂಡು ಯಾಕೆ ಮಾತಾಡ್ತಿದ್ದು ನೋಡು, ಹುಡುಗಿ ನೌಕರಿ ಹಿಡಿದು ಬಾತ.
ಹೌದಪ್ಪ, ಸ್ವಾರ್ಥ ಕಲ್ದು.
ಅವ್ರ ಅಪ್ಪನ ಹೆಸರು ತಂದಳು, ಊರ ಹೆಸರು ತಂದಳು.
ಈ ರಂಗಪ್ಪನ ಮಗಳು ನಾನು ಕಾಟಿ ಕುತ್ಕೊಂಡು ಎಷ್ಟೆಲ್ಲ ಮಾತಾಡ್ತಿದ್ದು, ಆದ್ರ ನೌಕರಿ ಹಿಡ್ದ ನಮ್ಮ ಊರಿನ ಹೆಸರು ತಂದು, ಅವ್ರ ಅವ್ವ ಅಪ್ಪನೂ ಹೆಸರು ತಂದು.
ಹೌದ್ ನೋಡುವ, ನಾ ಎಷ್ಟೆಲ್ಲ ಅಂದ್ಗಿ ಸಂದ್ಗಿ ಇರ್ತಿದ್ದು ಕರೆ, ಊರ್ ಹೆಸರು ತಂದು, ಅಪ್ಪನ ಹೆಸರು ತಂದು ಅವ್ರದ.
ಹಾ ನೋಡು, ಅದ ಮನ್ ಇದ ಹುಡುಗಿಯ ನಾನು ಎಷ್ಟ್ ಕುತ್ಕೊಂಡ್ ಮಾತಾಡ್ನಿ. ನನ್ ಮಗಳ ಮದ್ವಿ ಮಾಡ್ಕೊಟ್ನಿ, ಗಂಡ ಮನ್ಯಾಗ ಚಲೋದ ಆತಿದ್ನಿ. ಎರಡ್ ಹೊಡೆದ್ರು ಜಗಾಡ್ ಬಂದ್ ಮನ್ಯಾಗ ಕೂತಾಳ. ಈಗ ಏನ್ ಮಾಡ್ಲವ ನನ್ನ?
ಈಕಿ ವಯಸ್ಸಿನಾಗೆ ನನ್ನ ಮಗಳು ಮದ್ವಿ ಮಾಡ್ಕೊಟ್ನಿ, ಗಂಡ ಮಗಳು ಹೊಡ್ತಾಳು, ಗಂಡ ಸತ್ತದಾನು, ನನ್ನ ಮನ್ಯಾಗ ಬಂದ್ ಕೂತಾಳು. ನನ್ನ ಹಣೆಬಾರ ಎಂತದ್ ನೋಡಯವ್ವ, ಏನ್ ಮಾಡುದ್ ನೋಡುವ.
ಏನ್ ಬಿಡುವ ರಂಗ, ಮಾಡ್ಕೋ.
ಇದು ಮಾಡೋ ಉದ್ದೇಶ ಏನಂದ್ರೆ, ತಂದೆ ತಾಯಿಗಳು ನಾವು ಮನುಷ್ಯನಾಗಿನ್ ತಿಳ್ಕೊಳಿಕಂದ್ರೆ ಬೇರೆದವ್ರು ತಿಳ್ಕೊಳಂಗಿಲ್ಲ, ಅವ್ರ ಮನಸ್ಸಿನಾಗಿಂದ ಹೇಳಂಗಿಲ್ಲ. ನಾವು ಹೇಳ್ದಂಗ ಅವರು ಕೇಳ್ಕೊತ ಹೋಗಾರು. ನಾವು ಬೇರೆದವ್ರ ಮನೆಗೆ ಕೊಟ್ಟು ಅಂದ್ರೆ ಅವ್ರ ಮದ್ವೆ ಮಾಡ್ಕೊಂಡು ಹೋಗಾರು. ಅವ್ರ ಮನಸ್ಸಿನಾಗಿಂದ ಆಸೆ ಆಕಾಂಕ್ಷೆಗಳು ನಮ್ಗೆ ತಿಳಿಯಂಗಿಲ್ಲ. ಹಿಂಗೆ ಮಾಡಕ್ ಹೋಗ್ಬೇಡ್ರಿ ಅನ್ನೋದು ಈ ನಾಟಕ ಮುಖಾಂತರ ತಿಳಿಸುತ್ತೆ. ಧನ್ಯವಾದಗಳು.
ಹಲೋ.
ಉತ್ತಮ ಸಾಮಾಜಿಕ ಸಂದೇಶವುಳ್ಳಂತಹ ನಾಟಕವನ್ನು ಪ್ರದರ್ಶಿಸಿದಂತಹ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿನಿಯರಿಗೆ ತುಂಬು ಹೃದಯದ ಅಭಿನಂದನೆಗಳು. ಇದೀಗ ನಮ್ಮ ಅವ್ವ.